ನಾಡಿನ ಸಮಸ್ತ ಜನತೆಗೆ 77ನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪಾವಗಡ ತಾಲೂಕು ಕಚೇರಿಯಲ್ಲಿ ಸವಿತಾ ಮಹರ್ಷಿ ಜಯಂತಿ, ಶಿಕ್ಷಣಕ್ಕೆ ಒತ್ತು ನೀಡುವಂತೆ ಕರೆ. ಪಾವಗಡ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಸವಿತಾ ಮಹರ್ಷಿ ಜಯಂತಿಯನ್ನು ಭಕ್ತಿ ಭಾವದಿಂದ ಆಚರಿಸಲಾಯಿತು. ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ತಹಶೀಲ್ದಾರ್ ವೈ ರವಿ ಅವರು, ಮಹಾನ್ ವ್ಯಕ್ತಿಗಳ ತತ್ವ ಸಂದೇಶಗಳು ಸರ್ವಕಾಲಿಕವಾಗಿದ್ದು, ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮ ಸಮಾಜ ಹಾಗೂ ಸದೃಢ ಭಾರತ ನಿರ್ಮಾಣ ಸಾಧ್ಯ ಎಂದು ಹೇಳಿದರು. ನಂತರ ಮಾತನಾಡಿದ ಸವಿತಾ ಸಮಾಜದ ಮುಖಂಡ ಮಂಗಳವಾಡ ನಾಗರಾಜ್ ಅವರು, ಮಹರ್ಷಿಗಳ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಂಘಟನೆಯ ಮೂಲಕ ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಸಮಾಜವು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಮುನ್ನಡೆಯಬೇಕು ಎಂದು ಹೇಳಿದರು. ಮಕ್ಕಳಿಗೆ ಉತ್ತಮ ಹಾಗೂ ಹೆಚ್ಚಿನ ವಿದ್ಯಾಭ್ಯಾಸ ನೀಡುವುದರಿಂದ ಮಾತ್ರ ಮುಂದಿನ ಪೀಳಿಗೆ ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆಯಲು ಸಾಧ್ಯ ಎಂದು ಕರೆ ನೀಡಿದರು. ತಾಲೂಕಿನ ಸರ್ಕಾರಿ ಶಾಲೆಗಳಿಗೆ 345 ಸವಿತಾ ಮಹರ್ಷಿಗಳ ಫೋಟೋಗಳು ಸವಿತಾ ಸಮಾಜದ ವತಿಯಿಂದ ವಿತರಿಸಲಾಯಿತು. ಈ ವೇಳೆ ತಾಲೂಕು ಪಂಚಾಯಿತಿ ಇಒ ಮಧುಸೂದನ್, ವಕೀಲ ಸಂಘದ ಅಧ್ಯಕ್ಷ ರಂಗನಾಥಪ್ಪ, ಸಂಪನ್ಮೂಲ ವ್ಯಕ್ತಿ ತಾಲೂಕು ನೌಕರ ಸಂಘದ ಉಪಾಧ್ಯಕ್ಷರು ರಾಮಾಂಜನೇಯುಲು, ಉಪಾಧ್ಯಕ್ಷ ಹನುಮಂತರಾಯ, ಕಾರ್ಯದರ್ಶಿ ಎಚ್ ಚಂದ್ರಪ್ಪ, ಹಿರಿಯ ವಕೀಲ ವಾಸುದೇವಮೂರ್ತಿ, ಕಂದಾಯ ನಿರೀಕ್ಷಕರಾದ ರಾಜಗೋಪಾಲ್, ಕಾರ್ಯದರ್ಶಿ ರಾಜೇಶ್, ಸವಿತಾ ಸಮಾಜ ಮುಖಂಡರುಗಳಾದ ರಾಮು, ಗೋಲ್ಡನ್ ಮಂಜು, ರವಿ, ಚಂದ್ರಣ್ಣ, ನೀಲಕಂಠ, ಬಾಬು ಲಿಂಗದಹಳ್ಳಿ, ಶೇಖರ್, ಸಂಜೀವಪ್ಪ, ರಾಮಕೃಷ್ಣ, ಕಿಟ್ಟಪ್ಪ, ವೆಂಕಟೇಶ್, ನರಸಿಂಹಮೂರ್ತಿ, ಕೊಂಡಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ. ಭವ.
ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಮೇಲ್ಮಟ್ಟಕ್ಕೆ ಬರಬೇಕು, ಇದು ಮಾಡಬೇಕು. ಮತ್ತು ಒಂದು ವಿಚಾರ ನಾನು ವೈಯಕ್ತಿಕವಾಗಿ ಹೇಳೋದಂತಂದರೆ, ಪ್ರತಿ ಇದರಲ್ಲೂ ಹೇಳ್ತೀನಿ, ನಾವು ಏನು ಕುಲ ಮಾಡ್ಕೊಂಡು ಬದುಕ್ತಾ ಬಂದಿದ್ವಿ, ಅದೇ ಕುಲಸ್ಥರು ಇವಾಗ ಕೆಲಸ ಅದೇ ಒಂದು ಅವರೊಬ್ಬರೇ ಮಾಡ್ತಾ ಇಲ್ಲ ಅದು. ನಿಮಗೂ ಗೊತ್ತಿದೆ, ಬೇರೆ ಬೇರೆಯವರೆಲ್ಲ ಸೇರಿ ಸೇರಿ ಬೇರೆ ಬೇರೆಯವರೆಲ್ಲ ಮಾಡ್ತಾವ್ರೆ, ಎಲ್ಲ ಮಾಡ್ತಾರೆ. ಹಂಗಂತ ನಮ್ಮ ಮಕ್ಕಳು ನಮ್ಮ ಕುಲದ ಕಸಬೆ ಮಾಡಬೇಕು ಅಂತ ಏನಿಲ್ಲ.
ಅವರು ಅಲ್ಲಿಂದ ಆಚೆ ಬರಬೇಕು, ಅದರಲ್ಲೇ ಜೀವನ ಮಾಡ್ಬೇಕಂತ. ಅದಕ್ಕಂತ ನೀವು ಇದ್ದೀರಾ, ನೀವು ಮಾಡಿ, ಒಬ್ಬರು ಮಾಡಿ, ಮನೇಲಿ ಒಬ್ಬರು ಮಾಡಿ, ಮಿಕ್ಕದವ್ರಿಗೆಲ್ಲ ಒಳ್ಳೆ ಎಜುಕೇಷನ್ ಕೊಡಿ, ಎಲ್ಲರಿಗೂ ಎಜುಕೇಷನ್ ಕೊಡಿ. ಎಜುಕೇಷನ್ ಕೊಟ್ಟು ಅವರು ಏನೇನು ಯಾವುದ್ರಲ್ಲಿ ಓದ್ತಾರೆ, ಆ ಉನ್ನತಾಭ್ಯಾಸ ಯಾರು ಇದರಲ್ಲಿ ಮಾಡ್ತಾರೆ, ಆ ಫೀಲ್ಡ್ ಕಳಿಸಿ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.